ಇವತ್ತು ಅತ್ಯಂತ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸ್ಟ್ರೆಸ್ ಅಂತಕ್ಕಂಥದ್ದು ಬೇಕೋ ಬೇಡವೋ ನಮ್ಮನ್ನು ಆವರಿಸ್ಬಿಟ್ಟಿದೆ.
ಹ್ಮ್ ಹ್ಮ್ ಹೌದು,
ದುರದೃಷ್ಟವಶಾತ್ ಇದು ಡಿಸ್ಟ್ರೆಸ್ಸು.
ಕರೆಕ್ಟ್.
ನಮಗೆ ಇರಬೇಕಾಗಿರ್ತಕ್ಕಂಥದ್ದು you stress. ಈಗ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನನ್ನದು ಅಥವಾ ನಿಮ್ಮದು ಕೆಲಸ ಅನಿವಾರ್ಯ ಅಂದರೆ ಅದನ್ನು ಒಪ್ಕೊಂಡು ಒಪ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂದರೆ you stress.
ಹ್ಮ್ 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 Correct.
ಅಯ್ಯೋ ಮಾಡಬೇಕಲ್ಲಪ್ಪ ರಾತ್ರಿ 12 ಗಂಟೆವರೆಗೂ ಬೆಳಗ್ಗೆ 6 ಗಂಟೆಯಿಂದ ಕೆಲಸ ಅಂತ ತಲೆ ಮೇಲೆ ಕೈ ಇಟ್ಕೊಂಡ್ರೆ ಅದು ಡಿಸ್ಟ್ರೆಸ್ಸು.
ಹೌದು ಹೌದು.
ಸೊ ಸ್ಟ್ರೆಸ್ಸು ಒಂದೇ ಪದ. ಮಹಿಳೆಯರಿಗೆ, ಮಕ್ಕಳಿಗೆ, ಪುರುಷರಿಗೆ, ವಯೋವೃದ್ಧರಿಗೆ ಎಲ್ಲರಿಗೂ ಕೂಡ ಡೋಸೇಜಲ್ಲಿ, ಪ್ರಮಾಣದಲ್ಲಿ ವ್ಯತ್ಯಾಸ ಇರ್ಬೋದು. ಆದರೆ ಅವ್ರದ್ದೇ ಅಂಥ ಆ ಸಮಸ್ಯೆಗೆ ಅನುಗುಣವಾಗಿ ಅಶ್ವಗಂಧ ತನ್ನದಂಥ ವಿಶಿಷ್ಟ ಪ್ರಭಾವವನ್ನು ಎಲ್ಲ ವಯೋಮಾನದವ್ರಿಗೂ ಕೊಡುತ್ತೆ ಅಂತಕ್ಕಂಥದ್ದು ತುಂಬ ಗಮನ ಸೆಳೀತಕ್ಕಂಥ ಅಂಶ.
ಸರ್, ಈಗ ಕೋವಿಡ್ ಆದ ನಂತರದಲ್ಲಿ ಕೆಲವೊಬ್ಬರಿಗೆ ಬೇರೆ ಬೇರೆ ವಿಚಾರದಲ್ಲಿ ತೊಂದರೆಗಳಾಯಿತು. ಅಂದರೆ ಅದು ನಿದ್ರಾಹೀನತೆ ಇರ್ಬೋದು, ಅಸಮರ್ಪಕವಾದ ನಿದ್ರೆ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಅಶ್ವಗಂಧ ತುಂಬಾ ಯೂಸ್ಫುಲ್ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ಖಂಡಿತ ನಾನು ಆಗಲೇ ಹೇಳ್ತಿದ್ದೆ, ಒಂದು ರಾಮಬಾಣವಾಗಿ ಅಶ್ವಗಂಧ ಕೆಲಸ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಅನಿದ್ರತೆ ಅಥವಾ ನಿದ್ರಾಹೀನತೆ, ಅಸಮರ್ಪಕವಾದಂತಹ ನಿದ್ರೆಯಿಂದ ಹಿಡಿದು ಕೋವಿಡಲ್ಲಿ ಒಂದು ಭಯ, ಶಾರೀರಿಕವಾಗಿ ಆಂತರಿಕವಾಗಿ ಅನೇಕ ಸಮಸ್ಯೆಗಳು, ರೋಗ ಪ್ರತಿರೋಧಕ ಶಕ್ತಿಯ ಹೀನತೆ ಪ್ರಮುಖವಾದಂತಹ ಕಾರಣ ಕೋವಿಡ್ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೋವಿಡ್ ನಂತರ ರೋಗ ಪ್ರತಿರೋಧಕ ಶಕ್ತಿ ಸರಿಯಾದಂತಹ ರೀತಿಯಿಂದ ಸಮತೋಲನ ದೃಷ್ಟಿಯಲ್ಲಿ ಇಲ್ಲದೆ ಇರತಕ್ಕಂಥದ್ದು ನಾವು ನೋಡಿದ್ದೀವಿ. ಕೂಡ ಹೇಳ್ತೀವಿ, ಒಬ್ಬ ಮನುಷ್ಯ ಬ್ಯೂಟಿಫುಲ್ ಆಗಿ ತನ್ನ ಜೀವನವನ್ನು ನಡೆಸಬೇಕು ಅಂತ.
ಹ್ಮ್ ಹ್ಮ್
ನಮ್ಮೆಲ್ಲರ ಉದ್ದೇಶ ಏನು, ಸಾರ್ಥಕ್ಯ ಬದುಕಿನ ಲಕ್ಷಣ ಏನು? Live well and live well ಅಂತ. ಚೆನ್ನಾಗಿ ಬದುಕಬೇಕು, ಅನಾಯಾಸವಾಗಿ ಹೋಗಬೇಕು.
ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಬಿ ಬೆಟರ್ ಅರ್ಪಿಸುವ ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. Heggadde Studio ಕಳೆದ ಸುಮಾರು ದಿನಗಳಿಂದ ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಒಂದೊಂದು ಬಗೆಯಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ನಿಮಗೆ ಬಿತ್ತರಿಸ್ತಾನೆ ಇದೆ. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ನಾನು ಅಶ್ವಗಂಧ ಅನ್ನುವಂಥ ಒಂದು ವಿಚಾರದ ಬಗ್ಗೆ, ನಮ್ಮ ಸನಾತನ ಆಯುರ್ವೇದದಲ್ಲಿ ಪರಂಪರೆಯಲ್ಲಿ ಅನೇಕ ವಿಚಾರಗಳನ್ನು ಮಾತಾಡೋದಕ್ಕೆ ನಮಗೆ ಅವಕಾಶಗಳಿದೆ. ಸೊ ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ನಿಮಗೆ ಒಂದು ನಾಲೆಜ್ ಅನ್ನುವ ರೀತಿಯಲ್ಲಿ ಕೆಲವೊಂದು ವಿಚಾರಗಳನ್ನು ಕೊಡಬೇಕು ಅಂತ ಹೇಳಿ ಅನೇಕ ಬಗೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಸರಿಸುಮಾರು 2 ದಶಕಗಳಿಂದ ನಮ್ಮೆಲ್ಲರಿಗೂ ಕೂಡ ಆರೋಗ್ಯದ ವಿಚಾರದಲ್ಲಿ ಆಯುರ್ವೇದದ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಂಥ Dr CA Kishore ಅವರನ್ನ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಅವರನ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಸೊ ಅವರಿಂದ ಈ ಅಶ್ವಗಂಧದ ವಿಚಾರದ ಬಗ್ಗೆ ಮತ್ತೆ ನಮ್ಮ ಹತ್ರ ಒಂದು ವಿಶೇಷವಾದಂಥ ಪ್ರಾಡಕ್ಟ್ ಇದೆ, ಅಶ್ವಗಂಧದ ಬಗ್ಗೆ ತಿಳ್ಕೊಂಡ್ರೆ ಸಾಲದು, ಅದು ಹೇಗೆ ವರ್ಕ್ ಆಗುತ್ತೆ, ಯಾವ್ಯಾವ ಕಾಯಿಲೆಗಳಿಗೆ ನಮಗೆ ಅದರಿಂದ ಮುಕ್ತಿ ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ಮಾತಾಡಲೇಬೇಕು. ಹಾಗಾಗಿ ಕಿಶೋರ್ ಅವರನ್ನ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಿ ಸರ್?
ಎಂದಿನಂತೆ ಇಂದು ಕೂಡ.
ಎಸ್, ನಿಮ್ಮ ಮಾತುಗಳನ್ನ ಕೇಳೋದೇ ಒಂಥರ ಚಂದ. ಸೊ ಆಯುರ್ವೇದದಲ್ಲಿ ನಾನು ಬೇರೆ ಬೇರೆ ಡಾಕ್ಟರ್ಸ್ಗಳನ್ನ ಮಾತಾಡ್ಸಿದ್ದೀನಿ. ಆದರೆ ಮೊದಲ ಬಾರಿಗೆ ನಿಮ್ಮ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇರುವಂಥದ್ದು. ನನಗೆ ಇಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ಬೇಕು. ಅಂದರೆ ಅಶ್ವಗಂಧ ಅಂತ ಹೇಳಿದ್ರೆ ಅದರಲ್ಲಿ ಹೇಳೋದಕ್ಕೆ ಒಂದೇ ಪದ ಇರ್ಬೋದು, ಆದರೆ ಎಲ್ಲೋ ಒಂದ್ ಕಡೆ ನಾನಾ ಬಗೆಯಲ್ಲಿ ಕಳಪೆ ಅಶ್ವಗಂಧನೂ ಸಿಗ್ಬೋದು, ಮಧ್ಯಮ ವರ್ಗದ್ದು ಸಿಗ್ಬೋದು, ಆದರೆ ಹೈಯರ್ ಎಂಡು ಸಿಗ್ಬೋದು. ಇವೆಲ್ಲ ಸಿಗೋದಕ್ಕಿಂತ ಮುಂಚೆ ಈ ಒಂದು ಅಶ್ವಗಂಧ ಅನ್ನೋದಿದೆಯಲ್ಲ, ಇದು ಒಂದೆರಡು ಕಾಯಿಲೆಗಳಿಗಲ್ಲ. ಅಂದ್ರೆ ನಮ್ಮ ಹತ್ರ ಈಗ ಸ್ಟ್ರೆಸ್ ಇದ್ರೂ ರಿಮೂವ್ ಮಾಡಿಸುತ್ತಂತೆ, ಅಥವಾ ಈ ನರ ದೌರ್ಬಲ್ಯ ಅಂತಿರ್ಬೋದು, ಅಥವಾ ಇಮ್ಯುನಿಟಿ ಪವರ್ ಸಿಗೋದಕ್ಕಿರ್ಬೋದು, ಈ ತರ ನಾನಾ ಬಗೆಯ ವಿಚಾರಕ್ಕೆ ಅಶ್ವಗಂಧ ವೆರಿ ಪವರ್ಫುಲ್ ಆದಂಥ ಒಂದು ಮೆಡಿಸಿನ್ ಅನ್ನೋದು ನಮಗೆ ಗೊತ್ತಿರುವಂಥ ವಿಚಾರ. ಸೊ ಈ ಅಶ್ವಗಂಧದ ಬಗ್ಗೆನೇ ನಿಮ್ಮ ಹತ್ರ ಕೇಳಬೇಕು ಅಂತ ಅನ್ಸುತ್ತೆ ಸರ್. ಈ ಅಶ್ವಗಂಧದ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ಬೋದಾ ಅಂತ?
ಯಾವುದೇ ರೋಗಕ್ಕೆ ಆಗ್ಬೇಕಂದ್ರೆ ಮುಕ್ತಿ ಇರಬೇಕು ಅಶ್ವಗಂಧದ ಬಗ್ಗೆ ಯುಕ್ತಿ.
ಎಸ್.
ತುಂಬ ಚೆನ್ನಾಗಿ 10 ಹೆಸರು ಯಾರು ಹೇಳಿ ಆಯುರ್ವೇದದಲ್ಲಿ ಅಥವಾ ಮನೆ ಮದ್ದುಗಳಲ್ಲಿ ಅಂತ ಒಬ್ಬ ಶ್ರೀ ಸಾಮಾನ್ಯನ ನಾವು ಕೇಳಿದರೆ, ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಒಬ್ಬ ಶ್ರೀ ಸಾಮಾನ್ಯನ ಕೇಳಿದ್ರೆ 10ರಲ್ಲಿ 8 ಜನ ಅಶ್ವಗಂಧವನ್ನು ಹೇಳ್ತಾರೆ, ಉಚ್ಚರಿಸ್ತಾರೆ, ಗುರುತಿಸ್ತಾರೆ.
ಓಕೆ. ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇರುತ್ತೆ. ಹಾಗಾಗಿ 5000 ವರ್ಷದ ಹಿಂದಿನ ಆಯುರ್ವೇದದ ಪ್ರಸ್ತುತಿ, ಅದರ ಪ್ರಚಲಿತೆ ಇವತ್ತು ಕೂಡ ಅಶ್ವಗಂಧಕ್ಕೆ ತನ್ನದಂಥ ವಿಶೇಷವಾದಂಥ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಆಮೇಲೆ ತಾವು ಹೇಳಿದಾಗೆ ಮಲ್ಟಿ ಯುಟಿಲಿಟಿ ಡ್ರಗ್ ಅಂತ ಕರಿತೀವಿ.
ಓಕೆ.
ಅನೇಕ ಆಯಾಮಗಳಲ್ಲಿ ಶರೀರದ ಆಂತರಿಕ ಆರೋಗ್ಯವನ್ನು ಮತ್ತಷ್ಟು ಮಗದಷ್ಟು ಗಟ್ಟಿಪಡಿಸ್ತಕ್ಕಂಥ ದೃಷ್ಟಿಕೋನದಲ್ಲಿ ಸ್ಟ್ಯಾಮಿನಾ ಆಗ್ಬೋದು, ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ಬೋದು, ಫಟೀಗ್ ಆಗ್ಬೋದು, ಅನಿದ್ರತೆ ಆಗ್ಬೋದು, ಅನೇಕ ವಿಧವಾದಂಥ ಬೇರೆ ಬೇರೆ ಕಾರಣಗಳಿಗೆ, ಕಾಯಿಲೆಗಳಿಗೆ ಪೂರಕವಾಗಿ ಆ ಸಮಸ್ಯೆಯನ್ನು ಹತ್ತಿರತಕ್ಕಂಥ ದೃಷ್ಟಿಕೋನದಲ್ಲಿ ಅಶ್ವಗಂಧ ತನ್ನದಂಥ ವಿಶಿಷ್ಟವಾದಂತಹ ಛಾಪನ್ನು ಬೀರಿಸ್ತಕ್ಕಂಥದ್ದು.
ಹ್ಮ್ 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 ಓಕೆ.
ಇನ್ನೊಂದು ವಿಶೇಷತೆ ಅಶ್ವಗಂಧದ್ದು ಏನು ಅಂದರೆ, ಬೋತ್ ಪ್ರಿವೆಂಟಿವ್ ಆ್ಯಂಡ್ ಕ್ಯೂರೇಟಿವ್.
ಹ್ಮ್
ಅಂದರೆ ಸಮಸ್ಯೆ ಬರದೇ ಇರತಕ್ಕಂಥ ದೃಷ್ಟಿಕೋನದಲ್ಲಿ ವಿಶೇಷವಾದಂತಹ ಪಾತ್ರ ಒಂದು, ಸಮಸ್ಯೆ ಬಂದಾದಮೇಲೆ ನಿವಾರಣಾ ದೃಷ್ಟಿಕೋನದಲ್ಲಿ ಮಹತ್ತರವಾದಂತಹ ಗುರುತರವಾದಂತಹ ಪಾತ್ರ ಮತ್ತೊಂದು.
ಕರೆಕ್ಟ್. ಹ್ಮ್ ಹ್ಮ್
ಸೊ ಕೆಲವೊಂದು ಔಷಧಿಗಳು ಮಾತ್ರ ಹಾಗೆ ಡ್ಯೂಯಲ್ ರೋಲ್ ಟು ಪ್ಲೇ ಅಂತ ಕರಿತೀವಿ.
ಕರೆಕ್ಟ್.
ಎರಡೂ ಆಯಾಮಗಳಲ್ಲಿ ಕಾಯಿಲೆ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ, ಅಂದರೆ as a part of well being ಅಂತ ನಾವು ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಹೇಳ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್.
ಸ್ವಾಸ್ಥ್ಯ ಸಂರಕ್ಷಣಾ ದೃಷ್ಟಿಕೋನದಲ್ಲಿ ಒಂದು ಭಾಗ, ತೊಂದರೆ ಬಂದಾಗ ಅದು ನಿವಾರಣೆ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಇನ್ನೊಂದು ಭಾಗ.
ಹ್ಮ್ ಹ್ಮ್
ಈ ಥರದ ಕೆಲವು ಮಾತ್ರ ದ್ರವ್ಯಗಳು ಎರಡೂ ಆಯಾಮದಲ್ಲಿ ಕೆಲಸ ಮಾಡೋದ್ರಲ್ಲಿ ಅಗ್ರಮಾನ್ಯವಾದಂಥ ಸ್ಥಾನ ಈ ಅಶ್ವಗಂಧ ಪಡ್ಕೊಂಡಿದ್ದ ತಪ್ಪಾಗಲಾರ್ದು.
ಹ್ಮ್ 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 ಓಕೆ.
ಹಾಗಾಗಿ ಅಶ್ವಗಂಧಕ್ಕೆ ತನ್ನದಂತಹ ತೂಕ ಆಯುರ್ವೇದದ ಜಗತ್ತಿನಲ್ಲಿದೆ.
ಹ್ಮ್ ಹ್ಮ್
ಶ್ರೀಸಾಮಾನ್ಯ ಕೂಡ ಅದನ್ನು ಹೆಚ್ಚಿನ ಆಪ್ಯಾಯಮಾನವಾದಂಥ ರೀತಿಯಿಂದ ಒಪ್ಪಿದ್ದಾನೆ, ಅಪ್ಪಿದ್ದಾನೆ, ಅದನ್ನು ಬಳಸ್ತಾ ಇದ್ದಾನೆ. ಇವತ್ತು ಜಾಗತಿಕ ಮಟ್ಟದಲ್ಲಿ ಅಶ್ವಗಂಧದ ಒಂದು ಏನು ಉಪಯೋಗ ಇದೆ, ಅದು ಭಾರತ ದೇಶದಲ್ಲಿ ಎಷ್ಟದಕ್ಕೆ ಮನ್ನಣೆ ಇದೆ, ಸಾಗರ ಆಚೆ ಕೂಡ, ಭಾರತದ ಆಚೆ ಕೂಡ, ವಿಶ್ವದಾದ್ಯಂತ ಅನೇಕ ರಾಷ್ಟ್ರಗಳಲ್ಲಿ ಯಾರಿಗೆ ಆರೋಗ್ಯದ ಬಗ್ಗೆ ಕಳಕಳಿ ಕಾಳಜಿ ಇದೆ ಅವರ ಅಶ್ವಗಂಧವನ್ನು ಬಳಸ್ತಕ್ಕಂಥದ್ದನ್ನು ನಾವು ಅನೇಕ ಮಾಹಿತಿಗಳಲ್ಲಿ ತಿಳ್ಕೊಳ್ಬೋದು.
ಹ್ಮ್ ಹ್ಮ್ ಸರ್, ಈಗ ಕೋವಿಡ್ ಆದ ನಂತರದಲ್ಲಿ ಕೆಲವೊಬ್ಬರಿಗೆ ಬೇರೆ ಬೇರೆ ವಿಚಾರದಲ್ಲಿ ತೊಂದರೆಗಳಾಯಿತು. ಅಂದರೆ ಅದು ನಿದ್ರಾಹೀನತೆ ಇರ್ಬೋದು, ಅಸಮರ್ಪಕವಾದ ನಿದ್ರೆ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಅಶ್ವಗಂಧ ತುಂಬಾ ಯೂಸ್ಫುಲ್ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ.
ಖಂಡಿತ ನಾನು ಆಗಲೇ ಹೇಳ್ತಿದ್ದೆ, ಒಂದು ರಾಮಬಾಣವಾಗಿ ಅಶ್ವಗಂಧ ಕೆಲಸ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಅನಿದ್ರತೆ ಅಥವಾ ನಿದ್ರಾಹೀನತೆ, ಅಸಮರ್ಪಕವಾದಂತಹ ನಿದ್ರೆಯಿಂದ ಹಿಡಿದು ಕೋವಿಡಲ್ಲಿ ಒಂದು ಭಯ, ಶಾರೀರಿಕವಾಗಿ ಆಂತರಿಕವಾಗಿ ಅನೇಕ ಸಮಸ್ಯೆಗಳು, ರೋಗ ಪ್ರತಿರೋಧಕ ಶಕ್ತಿಯ ಹೀನತೆ ಪ್ರಮುಖವಾದಂತಹ ಕಾರಣ ಕೋವಿಡ್ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೋವಿಡ್ ನಂತರ ರೋಗ ಪ್ರತಿರೋಧಕ ಶಕ್ತಿ ಸರಿಯಾದಂತಹ ರೀತಿಯಿಂದ ಸಮತೋಲನ ದೃಷ್ಟಿಯಲ್ಲಿ ಇಲ್ಲದೆ ಇರತಕ್ಕಂಥದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಸಿಂಪಲ್ ಆರ್ಥರೈಟಿಸ್ಗೆ ಕೂಡ ಅಶ್ವಗಂಧ ಒಂದು ರಾಮಬಾಣ ಕೆಲಸ ಮಾಡ್ತಕ್ಕಂಥದ್ದು. ಸೋರಿಯಾಸಿಸ್ಸು, ಎಕ್ಸಿಮಾ ಇನ್ನಿತರ ದೀರ್ಘಕಾಲೀನವಂತಹ ಸಮಸ್ಯೆಗಳಿಗೆ ಒಂದು ನಿತ್ಯ ರಸಾಯನವಾಗಿ, ನಿತ್ಯ ರಸಾಯನ ಅಂದರೆ ಬಾಳೆಹಣ್ಣು ಸಕ್ಕರೆ ಬೆಲ್ಲ ಹಾಕೊಂಡು ತಿನ್ನೋ ರಸಾಯನ ಅಲ್ಲ.
ಓಕೆ. ಹ್ಮ್ ಹ್ಮ್
ರಸಾಯನ ಅಂದರೆ ಎಲ್ಲ ರಸಗಳನ್ನು ವೃದ್ಧಿ ಮಾಡ್ತಕ್ಕಂಥದ್ದು.
ಓಕೆ.
ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ, ಏನು ನಾವು ಸಪ್ತ ರಸಗಳ ಧಾತುಗಳ ವೃದ್ಧಿ, ಅದರ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಈ ಸಪ್ತ ಧಾತುಗಳ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ಕೂಡ ಅಶ್ವಗಂಧ ತನ್ನದೇ ಅಂತಹ ಸ್ಪೆಸಿಫಿಕ್ ರೋಲನ್ನು ಪ್ಲೇ ಮಾಡುತ್ತೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅನೇಕ ಸಂದರ್ಭದಲ್ಲಿ ಅಶ್ವಗಂಧ ಅಂದ ತಕ್ಷಣ ಪುರುಷರಿಗೆ ಸಂಬಂಧಪಟ್ಟಂತಹ ಒಂದು ದ್ರವ್ಯ, ಮಹಿಳೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳ್ತೀವಿ.
ಎಸ್ ಎಸ್. ಹ್ಮ್ ಹ್ಮ್
ಮಹಿಳೆಯರಿಗೆ, ಮಕ್ಕಳಿಗೆ, ಪುರುಷರಿಗೆ, ವಯೋವೃದ್ಧರಿಗೆ ಎಲ್ಲರಿಗೂ ಕೂಡ ಡೋಸೇಜಲ್ಲಿ, ಪ್ರಮಾಣದಲ್ಲಿ ವ್ಯತ್ಯಾಸ ಇರ್ಬೋದು. ಆದರೆ ಅವ್ರದ್ದೇ ಅಂಥ ಆ ಸಮಸ್ಯೆಗೆ ಅನುಗುಣವಾಗಿ ಅಶ್ವಗಂಧ ತನ್ನದಂಥ ವಿಶಿಷ್ಟ ಪ್ರಭಾವವನ್ನು ಎಲ್ಲ ವಯೋಮಾನದವ್ರಿಗೂ ಕೊಡುತ್ತೆ ಅಂತಕ್ಕಂಥದ್ದು ತುಂಬ ಗಮನ ಸೆಳೀತಕ್ಕಂಥ ಅಂಶ.
ಈಗ ಒಂದು ಪ್ರಶ್ನೆ ಬರುತ್ತೆ, ಅಂದ್ರೆ ಸಮಸ್ಯೆ ಇರೋರು ಮಾತ್ರ ಇದನ್ನ ತಗೋಬೇಕಾ ಅಥವಾ ಯಾರು ಬೇಕಾದ್ರೂ ತಗೋಬೋದಾ?
ನಾನು ಆಗಲೇ ಹೇಳಿದೆ ಪ್ರಸ್ತಾವನೆಯಲ್ಲಿ, ಸಮಸ್ಯೆ ಬರಬಾರ್ದು, ಪ್ರಿವೆಂಟಿವ್ ಪರ್ಸ್ಪೆಕ್ಟಿವ್ ಅಲ್ಲಿ ಅಶ್ವಗಂಧವನ್ನು ತಗೊಳ್ತಕ್ಕಂಥದ್ದು ಒಂದು ಪ್ರಮುಖವಾದಂಥ ಕಾಲಘಟ್ಟ.
ಹ್ಮ್ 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 ಎಸ್ ಎಸ್.
ಸಮಸ್ಯೆ ಬಂದಾದ್ಮೇಲೆ ಆ ಸಮಸ್ಯೆ ವೃದ್ಧಿ ಆಗಬಾರ್ದು, ಇಮ್ಮಡಿ ಆಗಬಾರ್ದು, ಬೇರೆ ರೀತಿಯಲ್ಲಿ ಸಮಸ್ಯೆ ನಮ್ಗೆ ಆವೃತವಾಗಬಾರ್ದು.
ಹ್ಮ್ ಹ್ಮ್
ಸೊ ಹಾಗೆ ಕ್ಯೂರೇಟಿವ್ ಪರ್ಸ್ಪೆಕ್ಟಿವ್ ಒಂದು, ಪ್ರಿವೆಂಟಿವ್ ಪರ್ಸ್ಪೆಕ್ಟಿವ್ ಒಂದು, ಎರಡು ಆ್ಯಂಗಲಲ್ಲಿ ತಗೊಳ್ಬಹುದಂತಹ ಕೆಲವೇ ಕೆಲವು ದ್ರವ್ಯಗಳಲ್ಲಿ ತುಳಸಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಆ ಒಂದು ಅಗ್ರಗೇಣಿ ಶ್ರೇಣಿಯಲ್ಲಿ ನಾವು ಸ್ವೀಕರಿಸ್ತಕ್ಕಂಥ ದ್ರವ್ಯಗಳಲ್ಲಿ ಅಶ್ವಗಂಧ ತನ್ನದಂತಹ ವಿಶೇಷ ಪಾತ್ರ ಇದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಎಸ್ ಎಸ್. ಹ್ಮ್ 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 ಅಶ್ವಗಂಧ ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಅಂದ್ರೆ ಮೊದಲಿಂದ ಎಲ್ಲ ಜನ ಮಾತಾಡೋದು ಈ ಸೆಕ್ಷುವಲ್ ವೆಲ್ನೆಸ್ ಅನ್ನ ತುಂಬಾ ಇಂಪ್ರೂವ್ ಮಾಡುತ್ತೆ ಅಂತೆಲ್ಲ ಕೇಳ್ಪಟ್ಟಿದ್ದೀವಿ. ಅದ್ರ ಬಗ್ಗೆ ಹೇಳೋದಾದ್ರೆ?
ಕುದುರೆಗೆ ಲೈಂಗಿಕ ಪ್ರಕ್ರಿಯೆ ಸರ್ವೇ ಸಾಮಾನ್ಯವಾಗಿ ಜಾಸ್ತಿ, ತುಂಬ ಶಕ್ತಿಯೂ ಹೌದು, ತುಂಬ ಲೈಂಗಿಕ ಪ್ರಕ್ರಿಯೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಕುದುರೆಗಿರ್ತಕ್ಕಂಥ ನೀವು ಗಾಡಿಗೆ, ಇಂಜಿನ್ಗೆ, ಮೋಟರ್ಗಳ ಹಾರ್ಸ್ ಪವರ್ ಅಂತಲೇ ಹೆಸರಿಟ್ಟಿದ್ದೀವಿ.
ಹ್ಮ್ ಎಸ್. ಹ್ಮ್ ಹ್ಮ್ ಓಕೆ.
ಯಾಕಂದರೆ ಅಷ್ಟು ಆ ಗುಣಮಟ್ಟದಂತಹ ಪವರನ್ನು ತೋರಿಸ್ಬೇಕು ಅಂತಲೇ ನೀವು ಯಾವುದೇ ಒಂದು HP, 50 HP, 100 HP, 500 HP, 1000 HP ಅಂತ ಹಿಂಗೆಲ್ಲ HPನ ನಾವು ತೂಕ ಮಾಡ್ತಕ್ಕಂಥದ್ದು, ಮಾಪಕವಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಹಾರ್ಸ್ ಪವರ್ ಮೇಲೆ.
ಹ್ಮ್ ಹ್ಮ್ ಎಸ್.
ಸೊ ಹಾಗಾಗಿ ಹಾರ್ಸ್ಗೆ ಎಷ್ಟು ಪವರ್ ಇದೆ ಅಂತ ಸರ್ವೇ ಸಾಮಾನ್ಯವಾಗಿ ಒಂದು ಓದುಗ ವರ್ಗಕ್ಕೆ, ವೀಕ್ಷಕ ವರ್ಗಕ್ಕೆ ಗೊತ್ತಿರ್ತಕ್ಕಂಥ ಸಂಗತಿ.
ಹ್ಮ್ ಹ್ಮ್
ಸೊ ಹಾಗಾಗಿ ನಿಮ್ಮ ವಿಗರು, ವೈಟಾಲಿಟಿ, ಪರ್ಫಾರ್ಮೆನ್ಸ್ನ ಜಾಸ್ತಿ ಮಾಡ್ತಕ್ಕಂಥ ಆಯಾಮದಲ್ಲಿ ಅಶ್ವಗಂಧಕ್ಕೆ ತನ್ನದೇ ಆದಂಥ ಶಕ್ತಿ ಇದೆ.
ಹೌದು. ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಆ ಸರ್ವೇ ಸಾಮಾನ್ಯವಾಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಪರ್ಫಾರ್ಮೆನ್ಸ್ ಇನ್ ಬೆಡ್ ಅಂತ ಏನು ಕರಿತೀವಿ, ಶಿಶ್ನ ಉದ್ರೇಕ ಆಗದೆ ಇರತಕ್ಕಂಥದ್ದು, ಈ ಥರದ ಪುರುಷ ಸಂಬಂಧಿ ಅನೇಕದಂಥ ದೀರ್ಘಕಾಲಿಕ ಸಮಸ್ಯೆಗಳಿಗೆ ಇದು ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಆಯಾಮದಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು.
ಹ್ಮ್ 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 ನೋಡಿ ವೀಕ್ಷಕರೇ, ನನ್ನ ಮುಂದೆ ನಿಮಗೆ ಏನು ಕಾಣಿಸ್ತಿದೆ, ಇದು ಬಿ ಬೆಟರ್ ಪ್ರಾಡಕ್ಟು ಅಶ್ವಗಂಧ ಅಂತ ಹೇಳಿ. ಇದು 24 ಕ್ಲಿನಿಕಲ್ ಸ್ಟಡಿಯನ್ನು ಮಾಡಿದೆ. ಸ್ಟಡಿ ಮಾಡಿ ಇದು ತುಂಬ ಒಳ್ಳೆ ಯೂಸ್ಫುಲ್ ಅನ್ನುವಂಥ ಒಂದು ಪ್ರಾಡಕ್ಟ್. ನಿಮ್ಗೆ ಯಾರಿಗಾದರೂ ಇದು ಬೇಕು ಅಂತ ಹೇಳಿದ್ರೆ ನಾವು ಡಿಸ್ಪ್ಲೇಲಿ ಏನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀವಿ, ಅವರನ್ನು ನೇರವಾಗಿ ಸಂಪರ್ಕಿಸ್ಬೋದು. ಇದನ್ನು ನೀವು ಆನ್ಲೈನ್ ಮೂಲಕನೂ ಕೂಡ ಪರ್ಚೇಸ್ ಮಾಡ್ಬೋದು. ಅಂದರೆ ಈಗ ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಅಲ್ಲಿನೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಯಾಕೆ ಈ ಒಂದು ಪ್ರಾಡಕ್ಟ್ ಬಗ್ಗೆನೇ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ನಾವು ಬೇರೆಲ್ಲ ashwagandha ashwagandha ಅಂತ ಏನು ಮಾತಾಡ್ತಿರ್ತೀವಿ ಅವೆಲ್ಲವುದಕ್ಕಿಂತ ಕ್ಲಿನಿಕಲ್ಲಿ ತುಂಬ ಒಳ್ಳೆಯಂಥ ಪ್ರಾಡಕ್ಟ್ ಅನ್ನುವಂಥ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿರೋದ್ರಿಂದ ಈ ಒಂದು ಪ್ರಾಡಕ್ಟನ್ನು ನಾನು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ತೋರಿಸಿದ್ದೀನಿ. ಯಾರಾದರೂ ಅಶ್ವಗಂಧವನ್ನು ತಗೋಬೇಕು ಅನ್ನೋರಿದ್ರೆ ಖಂಡಿತವಾಗಿಯೂ ಅವ್ರನ್ನ ಏನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಅವರಿಗೆ ವಾಟ್ಸಪ್ ಟೆಕ್ಸ್ಟ್ ಆದರೂ ಮಾಡ್ಬೋದು, ಇಲ್ಲ ಕಾಲ್ ಮುಖಾಂತರನಾದರೂ ನೀವು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬಿ ಬೆಟರ್ ಅವರು ತಲುಪಿಸುವ ಜವಾಬ್ದಾರಿಯನ್ನು ನಮಗೆ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನು ಕೂಡ ನಿಮಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಸರ್, ಈಗ ಜಾಸ್ತಿ ಸ್ಟ್ರೆಸ್ ಆಗ್ತಾ ಇರುತ್ತೆ ನಮಗೆ ಸಿಟಿಲಿರುವಂಥ ಮಂದಿಗೆ, ಮತ್ತು ಡಿಪ್ರೆಷನ್ಗೂ ತುಂಬ ಜನ ಹೋಗ್ತಿದ್ದೀವಿ. ನಮ್ಗೆ ಏನೋ ಒಂದು ಆತಂಕ ಅನ್ನೋದು ಯಾವಾಗಲೂ ಕಾಡ್ತಾ ಇರುತ್ತೆ. ಸೊ ಅಂಥವ್ರು ಇದನ್ನ ಬಳಸಿದ್ರೆ ಬಹಳ ಉತ್ತಮ ಅಂತ ನನಗನ್ಸುತ್ತೆ.
Stability of anxiety and stress ಅಂತ ಸರ್ವೇ ಸಾಮಾನ್ಯವಾಗಿ ವೈದ್ಯಕೀಯ ಭಾಷೆಯಲ್ಲಿ ನಾವು ಬಳಸ್ತಾ ಇರ್ತೀವಿ.
ಎಸ್. ಹ್ಮ್ ಹ್ಮ್
ಇವತ್ತು ಅತ್ಯಂತ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸ್ಟ್ರೆಸ್ ಅಂತಕ್ಕಂಥದ್ದು ಬೇಕೋ ಬೇಡವೋ ನಮ್ಮನ್ನು ಆವರಿಸ್ಬಿಟ್ಟಿದೆ.
ಹ್ಮ್ ಹ್ಮ್ ಹೌದು,
ದುರದೃಷ್ಟವಶಾತ್ ಇದು ಡಿಸ್ಟ್ರೆಸ್ಸು.
ಕರೆಕ್ಟ್.
ನಮಗೆ ಇರಬೇಕಾಗಿರ್ತಕ್ಕಂಥದ್ದು you stress. ಈಗ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನನ್ನದು ಅಥವಾ ನಿಮ್ಮದು ಕೆಲಸ ಅನಿವಾರ್ಯ ಅಂದರೆ ಅದನ್ನು ಒಪ್ಕೊಂಡು ಒಪ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂದರೆ you stress.
ಹ್ಮ್ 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 Correct.
ಅಯ್ಯೋ ಮಾಡಬೇಕಲ್ಲಪ್ಪ ರಾತ್ರಿ 12 ಗಂಟೆವರೆಗೂ ಬೆಳಿಗ್ಗೆ 6 ಗಂಟೆಯಿಂದ ಕೆಲಸ ಅಂತ ತಲೆ ಮೇಲೆ ಕೈ ಇಟ್ಕೊಂಡ್ರೆ ಅದು ಡಿಸ್ಟ್ರೆಸ್ಸು.
ಹೌದು ಹೌದು.
ಸೊ ಸ್ಟ್ರೆಸ್ಸು ಒಂದೇ ಪದ, ಅದು you stress ಆದರೆ ಸಕಾರಾತ್ಮಕ ಎಲ್ಲ hormones, biochemistry from within the body normals ಆಗಿರುತ್ತೆ, ನಾವು ಮಾಡ್ತಕ್ಕಂಥ ಚೈತನ್ಯ ಇರುತ್ತೆ.
ಹ್ಮ್ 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 ಹ್ಮ್
ಮಾಡಬೇಕಲ್ಲಪ್ಪ ಅಂತ ಯೋಚನೆ ಮಾಡಿದಾಗ ಅದು ಡಿಸ್ಟ್ರೆಸ್ ಆಗುತ್ತೆ, ಸರ್ವೇ ಸಾಮಾನ್ಯ ಒತ್ತಡ ಬರುತ್ತೆ, ತತ್ಸಂಬಂಧಿತವಾದಂತಹ ಶುಗರು, ತತ್ಸಂಬಂಧಿತವಾದಂತಹ ಹೈಪರ್ ಟೆನ್ಷನ್ನು, ತತ್ಸಂಬಂಧಿತವಾದಂತಹ ಅನಿದ್ರತೆ, ಖೇದ, ಖಿನ್ನತೆ, ಕ್ಷೋಭೆ, ಭಯ ಎಲ್ಲವೂ ಸರ್ವೇ ಸಾಮಾನ್ಯವಾಗಿ ಶರೀರ ಜಾಸ್ತಿ ಆಗಿರೋದ್ರಿಂದ ಇವತ್ತು ಔಷಧಿಗೆ ಆವೃತವಾಗಿ ಶರೀರ ಸುಸ್ಥಿರವಾಗಿದೆ ಅಂತಕ್ಕಂಥ ಪರಿಸ್ಥಿತಿಗೆ ಬಂದು ನಿಲ್ತೀವಿ.
ಹ್ಮ್ ಹ್ಮ್ ಕರೆಕ್ಟ್.
ಒಂದು 20 ವರ್ಷದ ಕೆಳಗೆ ನೋಡಿದ್ರೆ ಮನುಷ್ಯ ಹುಟ್ಟದ ಅಂದರೆ ಹುಟ್ಟದ, ಅದರೇನು ಸಮಸ್ಯೆನೇ ಇಲ್ಲ, ತಾಯಿ ಮಗು ಚೆನ್ನಾಗಿದೆ ಅಂತಕ್ಕಂಥ ಒಂದು ಭಾವನೆ.
<laughs> ಕರೆಕ್ಟ್. ಹಾಂ.
ಮನುಷ್ಯ ಸತ್ತ ಅಂದರೆ 100 ವರ್ಷ ಆಗಿರಬೇಕು, ಪೂರ್ಣ ಆಯುಷ್ಯ ಸತ್ತ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿದ್ದ ಇಷ್ಟೇ ಯೋಚನೆ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಮಗು ಹುಟ್ಟುತ್ತಾ ಅಂದರೆ ಹುಟ್ಟಕ್ಕೆ 4 ಜನ ಡಾಕ್ಟರ್ಗಳ ಸಂಪರ್ಕ, ಸಹಯೋಗ, ಬೆಂಬಲ, ಸಹಕಾರ ಇದ್ದರೆ ಮಾತ್ರ ಒಂದು ಮಗು ಹುಟ್ಟುತ್ತೆ. ಆ ಪರಿಸ್ಥಿತಿ ಬಂದು ನಿಂತ್ಕೊಂಡಿದ್ವಿ.
ಹ್ಮ್ ಹ್ಮ್
ಮನುಷ್ಯ 100 ವರ್ಷ ಮುಟ್ಟೋದು ಕಷ್ಟ ಸಾಧ್ಯ ಅಥವಾ ಅಸಾಧ್ಯ ಆಗಿಬಿಟ್ಟಿದೆ. ಸೊ ಅವ್ನು ಯಾವಾಗ ಬೇಕಾದ್ರೂ ಸಾಯ್ಬೋದು. ಇವತ್ತು ನಾವು ನೋಡ್ತಾ ಇದ್ವಿ 30, 40, 50 ವರ್ಷಕ್ಕೆಲ್ಲ ಪ್ರಾಣಗಳು ಹೋಗ್ತಾ ಇರೋದು ನೋಡಿದ್ರೆ ಯಾವ ಹಂತದ ಒಂದು ವೇಗದ ಜೀವನ ನಮಗೆ ಮಾರಕವಾಗಿದೆ ಅಂತಕ್ಕಂಥದ್ದು. ಸೊ ಜೀವನದ ವೇಗವನ್ನು ತಡೆ ಹಿಡಿಬೇಕು, ರೋಗದ ಬಗ್ಗೆ ನಿಯಂತ್ರಣ ಇರಬೇಕು ಅಂದಾಗ ಕೆಲವೊಂದು ಔಷಧಿಗಳ, ಕೆಲವೊಂದು ಆಹಾರ ಪದ್ಧತಿಗಳ, ಕೆಲವೊಂದು ಜೀವನ ಶೈಲಿಯ, ಕೆಲವೊಂದು ಮನೆಯ ಸ್ಥಿತಿಯ, ಕೆಲವೊಂದು ಮನಸ್ಥಿತಿಯ, ಕೆಲವೊಂದು ಪರಿಸ್ಥಿತಿಯ ನಿವಾರಣೆ ನಿಯಂತ್ರಣ ಮಾಡಬೇಕು.
ಹ್ಮ್ ಹ್ಮ್
ಆ ದೃಷ್ಟಿಕೋನದಲ್ಲಿ ಜೀವನವನ್ನು ತುಂಬ ಹತ್ತಿರದಲ್ಲಿ ನಾವು ನೋಡಿದಾಗ ಭಯ ಆತಂಕ ಬಿಟ್ಟು, ಯೋಚನೆ ಬಿಟ್ಟು, ಆಲೋಚನೆ ಕಡೆಗೆ ಜೀವನವನ್ನು ಹೋದಾಗ ಜೀವನ ಸುಲಲಿತ ಮತ್ತು ಸುಂದರ ಅಂತ ಅನ್ಬೋದು.
ಎಸ್ ಎಸ್, ಖಂಡಿತವಾಗಿಯೂ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ವಿಚಾರಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಓವರಾಲ್ ಆಗಿ ನಾನು ಕೇಳೋದು, ಕೊನೆಯದಾಗಿ ನಿಮ್ಮ ಹತ್ರ ಕೇಳೋದು, ಯಾವ್ಯಾವ ಸಮಸ್ಯೆಗಳಿಗೆ ಈ ಅಶ್ವಗಂಧ ಒಂದು ಪರಿಹಾರವನ್ನು ಕೊಡುತ್ತೆ? ಅಂದರೆ ಕೇವಲ ನಾವು ಮಾತಾಡಿರುವಂಥ ಪುರುಷ ಸಮಸ್ಯೆ ಅಲ್ಲದೆ ಇರ್ಬೋದು, ನಿದ್ರಾಹೀನತೆ ಅಲ್ಲದೆ ಇರ್ಬೋದು, ಹ್ಮ್ ಹ್ಮ್ ಹ್ಮ್
ಅನಿದ್ರತೆ, ಆಯಾಸ, Diabetes related complications, definite diabetes related complications.
ಡಯಾಬಿಟಿಸ್ಗೂ ಕೂಡ ಇದು. ಹಾಂ ಹಾಂ
Diabetes ಸರ್ವೇ ಸಾಮಾನ್ಯವಾಗಿ ಸುಸ್ತಿರುತ್ತೆ, ಸರ್ವೇ ಸಾಮಾನ್ಯವಾಗಿ ರೋಗ ಪ್ರತಿರೋಧಕ ಶಕ್ತಿ ಹೀನತೆ ಇರುತ್ತೆ.
ಹೇಗೆ ಸರ್? ಹಾಂ ಹಾಂ ಹ್ಮ್ ಹ್ಮ್
ಸೊ ಅಲ್ಲಿ ಅಶ್ವಗಂಧ ತನ್ನದಂಥ ಒಂದು ಸ್ಪೆಸಿಫಿಕ್ ರೋಲನ್ನು ಪ್ಲೇ ಮಾಡುತ್ತೆ ಅಂತ ತಪ್ಪಾಗಲಾರ್ದು.
ಓಕೆ ಓಕೆ
ಈ ಎಲ್ಲ ಆಯಾಮಗಳಲ್ಲಿ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಿದ್ರಾಹೀನತೆಯಲ್ಲಿ ಒಂದು ಮನುಷ್ಯನಿಗೆ ಸರಿಯಾಗಿ ಒಂದು ರಾತ್ರಿ ನಿದ್ದೆ ಕಳೆದಿಲ್ಲ ಅಂದರೆ ಆ ನೆಕ್ಸ್ಟ್ ಡೇ ಪೂರ್ತಿ ಸಮಂಜಸವಾಗಿ, ಸಂಪೂರ್ಣವಾಗಿ, ಸಾರ್ಥಕವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಎಸ್ ಎಸ್ ಎಸ್
ನಿದ್ದೆ ಆಗಿಲ್ಲ ಅಂದರೆ ದೈನಂದಿನ ಚಟುವಟಿಕೆಗಳು ಕಮ್ಮಿ ಆಗುತ್ತೆ ಆ್ಯಂಡ್ ವರ್ಕ್ ಲೋಡು ಮತ್ತಷ್ಟು ಡಬಲ್ ಆಗುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
ನಾಳೆ ಚೆನ್ನಾಗಿಲ್ಲ ಅಂದರೆ ನಾಳೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಎಸ್
ಹೀಗಾಗಿ ಆ ಭಾರ ಜಾಸ್ತಿ ಆಗಿ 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 ಮತ್ತಷ್ಟು ಮಗದಷ್ಟು ಸಮಸ್ಯೆಗಳ ಮಹಾಪೌರ ಜಾಸ್ತಿ ಆಗುತ್ತೆ.
ಕರೆಕ್ಟ್ ಸರ್.
ಮೊಟ್ಟ ಮೊದಲ ಹಂತದಲ್ಲಿ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡ್ಕೋಬೇಕು ಅಂದಾಗ ನಾವು no hurry, no curry, no worry ಅಂತ ಕೇಳ್ತೀವಿ.
ಹ್ಮ್ ಹ್ಮ್ S S
No fast and no feast ಅಂತ ಕೂಡ ಹೇಳ್ತೀವಿ. ಒಬ್ಬ ಮನುಷ್ಯ ಬ್ಯೂಟಿಫುಲ್ ಆಗಿ ತನ್ನ ಜೀವನವನ್ನು ನಡೆಸಬೇಕು ಅಂತ.
ಹ್ಮ್ ಹ್ಮ್
ನಮ್ಮೆಲ್ಲರ ಉದ್ದೇಶ ಏನು? ಸಾರ್ಥಕ್ಯ ಬದುಕಿನ ಲಕ್ಷಣ ಏನು? Live well and live well ಅಂತ. ಚೆನ್ನಾಗಿ ಬದುಕಬೇಕು, ಅನಾಯಾಸವಾಗಿ ಹೋಗಬೇಕು.
ಎಸ್ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ಅಂತಕ್ಕಂಥ ಮಾತನ್ನು ನಾವು ಸರ್ವೇ ಸಾಮಾನ್ಯವಾಗಿ ಹೇಳ್ತಿರ್ತೀವಿ.
ಹ್ಮ್ ಹ್ಮ್
ಈ ಥರದ ನಮಗೆ ನೆಮ್ಮದಿಯುಕ್ತವಾದಂಥ ಬದುಕು, ಸಾರ್ಥಕ ಸಾವು ಬೇಕು ಅಂದಾಗ 4 ಸೆಕೆಂಡ್ ನಾಲ್ಗೆ ರುಚಿಗೆ 40 ವರ್ಷದ ಜೀವನ ಅಡ ಹಿಡದೆ ನಾವು ಏನನ್ನು ತಿಂತೀವಿ, ಯಾತಕ್ಕಾಗಿ ತಿಂತೀವಿ, ಎಷ್ಟು ತಿಂತೀವಿ, ಔಷಧಿಗಳ ನಿಯಮಿತ ಬಳಕೆ, ನಿಗದಿತ ಬಳಕೆ ಎಷ್ಟು ಬೇಕು, ಯಾವಾಗ ಬೇಕು, ಯಾಕೆ ಬೇಕು, ಇದನ್ನೆಲ್ಲ ಯೋಚನೆ ವಿವೇಚನೆ ಮಾಡಿ ಆಲೋಚಿಸಿ ನಾವು ಜೀವನ ಕ್ರಮವನ್ನು ಅವಶ್ಯಕತೆ ಬಿದ್ದಾಗ ಕೆಲ ಕಾಲ ಔಷಧಿಗಳನ್ನು ಸೇವನೆ ಮಾಡ್ತಾ ಬಂದಾಗ ಬದುಕು ಖಂಡಿತ ಸುಂದರ.
ಹ್ಮ್ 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 ಎಸ್, ಖಂಡಿತವಾಗಿಯೂ 'ಡಾಕ್ಟರ್' ಏನು ಹೇಳಿದ್ರು ಇದ್ರ ಬಗ್ಗೆ ಪ್ರತಿಯೊಬ್ಬರು ಯೋಚನೆ ಮಾಡಲೇಬೇಕು. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಮಗೆ ರೋಗ ಬಂದ ನಂತರ ಆಲೋಚನೆ ಮಾಡೋದಕ್ಕಿಂತ ಮುಂಚೆ ರೋಗ ಬರದೇ ಇರೋ ಥರ ನಾವು ಬದುಕೋದು ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ದೇಹದ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಫೈನಲಿ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗೋದು. ಸೊ ನಾನು ಹೇಳೋದು, ರೋಗ ಬಂದ ನಂತರದಲ್ಲಿ ಅದಕ್ಕೆ ಏನೇನೋ ತಗೊಂತೀನಿ ಅದು ಅನ್ನೋದಕ್ಕಿಂತ ರೋಗ ಬರದೇ ಇರೋ ಥರ ನಾವೇನಾದರೂ ಪ್ರಿವೆನ್ಷನನ್ನು ಇಟ್ಕೊಂಡ್ರೆ ಒಳ್ಳೇದು. ಜೊತೆಗೆ ಬಂದವರಿಗೂ ಕೂಡ ಈಗ ನಾವು ಯಾವ ವಿಚಾರನ ಮಾತಾಡಿದ್ವಿ, ನಿದ್ರಾಹೀನತೆ ಇರ್ಬೋದು ಅಥವಾ ಪುರುಷ ಸಂಬಂಧಿ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸ್ಟ್ರೆಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಎಲ್ಲದಕ್ಕೂ ಬಿ ಬೆಟರ್ ಅನ್ನುವಂಥ ಒಂದು ಪ್ರಾಡಕ್ಟ್ ಇದೆಯಲ್ಲ, ಇದನ್ನು ನೀವು ಯೂಸ್ ಮಾಡಿದ್ರೆ ಅಂದರೆ ನಮ್ಗೆ ಏನು ಪ್ರಾಡಕ್ಟ್ಗಳು ಮಾರ್ಕೆಟಲ್ಲಿ ಸಿಗ್ತಾ ಇದೆ ಅವೆಲ್ಲದಕ್ಕಿಂತ 10 ಪಟ್ಟು ಹೆಚ್ಚಿನ ಗುಣಮಟ್ಟವನ್ನು ಹೊಂದಿದೆ. ಒಂದು ಬಗೆಯಲ್ಲಿ ಹೇಳ್ಬೋದು ಇದು ಗುಣಮಟ್ಟದ ವ್ಯಕ್ತಿಗಳಿಗೆ ಇರುವಂಥ ಪ್ರಾಡಕ್ಟ್ ಅಂತ ಹೇಳಿ. ಸೊ ಇದೇನಾದರೂ ಬೇಕು ಅಂತ ಹೇಳಿದ್ರೆ ನಿಮ್ಗೇನು ಡಿಸ್ಪ್ಲೇಲಿ ನಂಬರ್ ಕಾಣಿಸ್ತಿದೆ ಅದಕ್ಕೆ ಕರೆ ಮಾಡಿ ಇದನ್ನು ನೀವು ಬೈ ಮಾಡ್ಬೋದು, ಆನ್ಲೈನ್ ಮುಖಾಂತರ ಬೈ ಮಾಡ್ಬೋದು. ಅದಕ್ಕೇನು ಲಿಂಕ್ ಇರುತ್ತೆ ಅದೆಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಮ್ಮೆ ಕಂಪ್ಲೀಟ್ ಆಗಿ ನೀವು ಓದ್ಕೊಳ್ಳಿ ಅಂತ ಹೇಳ್ತಾ, ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿ ಅಶ್ವಗಂಧದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ರಿ. ನಾನಂತೂ ನಿಮ್ಮಿಂದ ತುಂಬ ವಿಚಾರಗಳನ್ನು ಇವತ್ತು ತಿಳ್ಕೊಂಡೆ.
ಸೊ ನಮ್ಮ ವೀಕ್ಷಕರಿಗೂ ಅದನ್ನು ತಲುಪಿಸೋ ಜವಾಬ್ದಾರಿಯನ್ನು ನಾವು ಮಾಡಿದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.